ಹರಿ ಓಂ, ನಮಸ್ತೆ. ನಮ್ಮ ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಇವತ್ತು ಕರ್ನಾಟಕನ ದಾಟಿಕೊಂಡು ಆಂಧ್ರ ಪ್ರದೇಶಕ್ಕೆ ಬಂದಿದೆ. ಆಂಧ್ರ ಪ್ರದೇಶದ ಪೆನುಕೊಂಡದಲ್ಲಿದ್ದೀವಿ. ಇದು ಅನಂತಪುರ ಜಿಲ್ಲೆಯಲ್ಲಿ ಬರುತ್ತೆ. ಇಲ್ಲಿ ಜೈನ ಬಸದಿ ಇದೆ. ಶ್ರೀ ಅಜಿತಾನಂದ ಜೈನ ಬಸದಿಯನ್ನ ಧರ್ಮಸ್ಥಳ ಜೀರ್ಣೋದ್ಧಾರ ಟ್ರಸ್ಟಿಂದ ಇಲ್ಲಿ ಪುನರುತ್ಥಾನವನ್ನ ಮಾಡಿರ್ತಾರೆ. ಇದು ಸರಿಸುಮಾರು 6-7ನೇ ಶತಮಾನದ್ದು ಅಂತ ಇಲ್ಲಿನ ಪುರಾಣ ಹೇಳುತ್ತೆ. ಹಾಗೇನೆ ಇಲ್ಲಿಗೆ ಭಗವಾನ್ ಮಹಾವೀರರು ಕೂಡ ಬಂದಿದ್ರು. ಅವರು ಬಂದಿದ್ರಿಂದ ಇಲ್ಲಿ ಸುತ್ತಮುತ್ತ ಜೈನ ಸಮುದಾಯ ಬೆಳೀತು ಅಂತ ಕೂಡ ಇಲ್ಲಿ ಉಲ್ಲೇಖ ಹೇಳುತ್ತೆ. ಇಲ್ಲಿ ನಾವು ಬಂದಾಗ ಇಲ್ಲಿನ ದೇವಸ್ಥಾನದ ಕಾಂಟ್ಯಾಕ್ಟ್ ನಾವು ಮಾಡಿದಾಗ ಅವರು ಹೊರಗಡೆ ಇದ್ದೀವಿ, ಕೀ ನಮಗೆ ಸಿಗ್ನಿಲ್ಲ, ದೇವಸ್ಥಾನದ ಒಳಗಡೆ ದರ್ಶನಕ್ಕೆ ನಮಗೆ ಅವಕಾಶ ಸಿಗ್ನಿಲ್ಲ. ನಾವು ಫೋನ್ ಮಾಡಿದ್ವಿ, ಬಟ್ ದೇವಸ್ಥಾನ ಅಂತೂ ಬೆಟ್ಟಗಳ ಮಧ್ಯೆ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಏನು ನಾವು ಎಲ್ಲ ಕಡೆ ದೇವಸ್ಥಾನದ ಒಂದು ಕಲ್ಲನ್ನ ನೋಡ್ತಾ ಇದ್ವಿ, ಅದು ಇಲ್ಲಿ ಒಳಗಡೆ ಇದೆ, ಹಾಗಾಗಿ ನಮಗೆ ಕಾಣ ಸಿಗ್ನಿಲ್ಲ. ನಾವು ಇಲ್ಲಿ ದಾರಿಲಿ ಬರ್ತಾ ಕೃಷ್ಣದೇವರಾಯನ ಸ್ಟ್ಯಾಚುನ ನೋಡಿದ್ವಿ. ಅವರ ವಿಗ್ರಹ ಒಂದು ಬೃಹದ್ದಾಗಿ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದನ್ನು ನೀವು ಈಗ ಫೋಟೋದಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿನ ಕೋಟೆ, ಹಳೆ ಕಾಲದಲ್ಲಿ ಅವರ ಕಾಲದಲ್ಲಿ ಕಟ್ಟಿದಂಥ ಕೋಟೆಗಳು ಹಾಗೆ ಇದೆ. ಹಾಗೆ ನಾವು ಸ್ವಲ್ಪ ನೋಡಿದಾಗ ಪಕ್ಕದಲ್ಲಿ, ಈ ಜೈನ ಬಸದಿಯ ಪಕ್ಕದಲ್ಲಿ ಒಂದು ನಂದಿ ವಿಗ್ರಹ, ತುಂಬಾ ಹಳೇದಾದ ನಂದಿ ವಿಗ್ರಹ ಕಾಣಿಸ್ತು. ಅಲ್ಲಿ ದೇವಸ್ಥಾನ ಇದೆ ಎಂದು ಖಚಿತ, ಬಟ್ ಅದರ ಜೀರ್ಣೋದ್ಧಾರ ಆಗಿಲ್ಲ. ಈಗೇನ್ ನಾವು ನೋಡ್ತಾ ಇದ್ದೀವಿ, ಇದೆಲ್ಲ ತುಂಬಾ ಚೆನ್ನಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ, ಮತ್ತೆ ಇಲ್ಲಿ ಮೇಂಟೈನ್ ಕೂಡ ಮಾಡ್ತಾ ಇದ್ದಾರೆ. ಇದು ನಮ್ಮ ಏಳನೇ ದೇವಸ್ಥಾನ. ನಾವು ಕೈಗೊಂಡಿರೋ ಯಾತ್ರೆಯಲ್ಲಿ ಇದು ನಮ್ಮ ಏಳನೇ ದೇವಸ್ಥಾನ. ಎಲ್ಲಿಯ ಧರ್ಮಸ್ಥಳ, ಎಲ್ಲಿಯ ಆಂಧ್ರ ಪ್ರದೇಶದ ಪೆನುಕೊಂಡ ಅಂದ್ರೆ, ನೀವು ಧರ್ಮಸ್ಥಳಕ್ಕೆ ಎಲ್ಲಿಂದನಾಗ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ರೆ, ನಮಗೆ ಈ ಥರ ದೇವಸ್ಥಾನ ಇದೆ, ರಿನೋವೇಷನ್ ಮಾಡಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ರೆ ಅವರು ಮಾಡ್ತಾರೆ ಅನ್ನೋಕ್ಕೆ ಉದಾಹರಣೆ ಈ ಆಂಧ್ರ ಪ್ರದೇಶದಲ್ಲಿರುವ ದೇವಸ್ಥಾನ ಅಂತ ನಾವು ಹೇಳ್ಬೋದು. ನಿಮ್ಮ ಪ್ರೋತ್ಸಾಹ ಬೆಂಬಲ ಹೀಗೆ ಇರುತ್ತೆ ಅಂತ ನಾನು ಬಯಸ್ತೀನಿ. ಧನ್ಯವಾದಗಳು.